ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಎಲ್ಲರೂ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ತರಗತಿಗಳು ಅಲ್ಲಿ ಲಭ್ಯ ಇದೆ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಮಾರ್ಚ್ 1ನೇ ತಾರೀಕಿಂದ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ. ಸಾಮಾನ್ಯ ಕನ್ನಡ 3 ತಿಂಗಳಿರುತ್ತೆ, ಲೈವ್ ಇರುತ್ತೆ. ಲೈವ್ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನೀವು ರೆಕಾರ್ಡಿಂಗ್ನ ನೋಡ್ಬೋದು. ಇತ್ತೀಚೆಗೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆ CTI KK ಮತ್ತು ನಾನ್ KK, ಅದರಲ್ಲಿ ಎಷ್ಟು ಸ್ಕೋರ್ ಆಗಿದೆ ಅಂತ ತುಂಬ ಜನ ಕೇಳ್ತಿರ್ತಾರೆ. ನನಗೆ ಎಲ್ಲರ ಸ್ಕೋರ್ ಗೊತ್ತಿಲ್ಲ, ಆದರೆ ನಿನ್ನೆ ಒಬ್ಬರು ಫೋನ್ ಮಾಡಿದರು, 134 ಆಗಿದೆ ಅಂತ ಹೇಳಿದ್ರು. ಇನ್ನೊಬ್ಬರು ಫೋನ್ ಮಾಡಿದರು ಮತ್ತು ಮೆಸೇಜ್ ಮಾಡಿದರು, ಅವ್ರದ್ದು 151 ಓರೆ after revised or final key answer. Kannada score 35ಕ್ಕೆ 28 ಆಗಿದೆ. ಅವರು ಮೊದಲೇ ಮೆಸೇಜ್ ಮಾಡಿದರು, ಅಂದರೆ ರಿವೈಸ್ಡ್ ಅಥವಾ ಫೈನಲ್ ಕೀ ಆನ್ಸರ್ ಬಿಡೋದಕ್ಕಿಂತ ಮುಂಚೆ 144 ಆಗಿದೆ ನೋಡಿ, 144 ಆಗಿತ್ತು. ರಿವೈಸ್ಡ್ ಕೀ ಆನ್ಸರ್ಲಿ ಗ್ರೇಸ್ ಬಂದಿರೋದ್ರಿಂದ ಅಥವಾ ಕೆಲವೊಂದು ಆನ್ಸರ್ಗಳು ಚೇಂಜ್ ಆಗಿರೋದ್ರಿಂದ ಅವ್ರದ್ದು 151 ಆಗಿದೆ. ನನಗೆ ಗೊತ್ತಿರೋದು ಅಧಿಕೃತವಾಗಿ ಇದೆರಡು ಸ್ಕೋರು ಹೆಚ್ಚು ಅಂಕ ಬಂದಿರುವಂಥದ್ದು ಅಧಿಕೃತವಾಗಿ. ಇನ್ನು ಬೇರೆ ಅಂಕಗಳು ಎಷ್ಟೆಷ್ಟು ಬಂದಿದೆ ಅಂತ ಗೊತ್ತಿಲ್ಲ. ನಿಮಗೆ ಆ ರೀತಿ ಅಂಕಗಳ ಮಾಹಿತಿ ಇದ್ದರೆ, ನಿಖರವಾದ ಮಾಹಿತಿ ಇದ್ದರೆ ಅಥವಾ ನಿಮ್ಮ ಸ್ಕೋರ್ ಇದ್ದರೆ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಅಂದರೆ ಕಟ್ ಆಫ್ ಗೆಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇವರು ಹೆಸರು ಮತ್ತು ಇವ್ರ ಫೋನ್ ನಂಬರ್ ಎಲ್ಲ ಮಾಹಿತಿಗಳು ಬೇಡ. ಮುಂದೆ ಸೆಲೆಕ್ಷನ್ ಆದಮೇಲೆ ನಾನು ಅದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಅವರು ನನ್ನ ಕನ್ನಡ ಕ್ಲಾಸ್ನ ಕೇಳ್ತಾ ಇದ್ರು, ಮತ್ತು KS ಮತ್ತು PSI ಮತ್ತು KSಗೆ ಸಿದ್ಧತೆ ಮಾಡ್ತಾ ಇದ್ದಾರೆ ಈಗ. ಓಕೆ, ಎಲ್ರಿಗೂ ಆಲ್ the best. ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ. Thank you.